So after 4 or 5 days ಅಂತೂ ಒಂದು ವೀಕ್ ಆದಮೇಲೆ ಇವತ್ತು ಸಿಗ್ತಾ ಇದ್ದೀವಿ. ಸೊ ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mokshith Nanjappa vlogs and ನಾನು ನಿಮ್ಮ ಮೋಕ್ಷಿತ್. ಆ್ಯಂಡ್ ಇವತ್ತು ನಾನು ನಮ್ಮ ಹೋಮ್ ಸ್ಟೇಲ್ ಇದ್ದೀನಿ, ರಿಯೋ ವಿಸ್ತಾ ಫಾರ್ಮ್ ಸ್ಟೇ. ಆ್ಯಂಡ್ ಇವತ್ತು ವಿಷಯ ಒಂಥರ ವಿಚಿತ್ರ, ಲೈಕ್ ಸೈಕ್ ವಿಷಯ ಅಂತಲೇ ಹೇಳೋಣ. ಲೈಕ್ ರೀಸೆಂಟಾಗಿ ಇನ್ಸ್ಟಾದಲ್ಲಿ ನಾನು ಫಾಲೋ ಮಾಡ್ತಿರೋರಿಗೆ ಗೊತ್ತಿರುತ್ತೆ, ಲೈಕ್ ಒಂದು ಲಾಂಗ್ ಟ್ರಿಪ್ ಹೊರಟಿದೆ. ಲೈಕ್ ತುಂಬ ಲಾಂಗ್ ಏನಲ್ಲ, ಅಟ್ಲೀಸ್ಟ್ ಒಂದು 500 to 1000 kilometers trip ಅಂತ ನಾವು ಹೊರಟಿದ್ದೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಹ್ಯಾಪನ್ಸ್ ಅಲ್ವಾ. ಸೊ ಅದು ಏನು ಅಂತ ಹೇಳ್ಬಿಡ್ತೀನಿ, ಅಲ್ಲ ಹೇಳೋದಿಲ್ಲ, ತೋರಿಸೇ ಬಿಡ್ತೀನಿ ರೀ. ಒಂದು ಸ್ಪೆಷಲ್ ಎಫೆಕ್ಟ್ ಎಸ್ ಇದೆ ಅಪ್ಪ, ಇದೆ ಈಗ ಆಗಿರೋದು. ಸೊ ಒಂದು ಸಣ್ಣ ಏರ್ ಕ್ರ್ಯಾಕ್ ಬಂದಿದೆ. ವಿಷಯ ಆಗಿರೋದು ಇಷ್ಟೇ, ಲೈಕ್ ಊರಿಂದ Mysore ಹೋಗಿ Mysore ಇಂದ ಬೇರೆ ಕಡೆ ಟ್ರಿಪ್ ಹೊರಟಿದ್ದಿದ್ದು ನಾನು. ಸೊ ಅದೇನಾಯಿತು, Mysore ಆನ್ the way ಹೋಯ್ತಾ hunsur ಲ್ಲಿ ಅರ್ಲಿ ಮಾರ್ನಿಂಗ್ ಒಂದು 5 or 5:30 ಇರಬೇಕನ್ಸುತ್ತೆ. ಸೊ ಬ್ಯಾಕ್ ತಿರುಗಿ ನೋಡಿದೆ, ಅಲ್ಲೆಲ್ಲೋ ಒಂದು ವೆಹಿಕಲ್ ಬರ್ತಿತ್ತು ಅಷ್ಟೇ ನಂಗೆ ಗೊತ್ತಾಗಿದ್ದು. ಸ್ಲೋ ಮಾಡಿದೆ, ಹಿಂದಿಂದ ಗಾಡಿ ಒಂದು ಹೊಡೀತು, ಬಿದ್ದಂಗೆ ಎದ್ದು ಕೂತೆ. ಎದ್ದು ಕೂತುಬಿಟ್ಟು ಬೈಕ್ನ ನೋಡ್ತೀನಿ, ಬೈಕ್ ಉಲ್ಟಾ ಬಿದ್ದಿತ್ತು. ಸೊ ಹಾಗೆ ಏನಪ್ಪ ಗಾಡಿನ ನೋಡಿದೆ, ಆ ಗಾಡಿ ಹೋಗಿ ಒಂದು 100 ಮೀಟರ್ಸ್ ದೂರಲ್ಲಿ, 100 ಅಲ್ಲ ಒಂದು 50 ಮೀಟರ್ಸ್ ದೂರಲ್ಲಿ ನಿಂತಿತ್ತು. ಬಟ್ ಯಾರೂ ಬಂದಿಲ್ಲ ಆ ಗಾಡಿಯಿಂದ ಇಳಿದುಬಿಟ್ಟು. ಸೊ ಅದೆಲ್ಲ ಹೇಳ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ ಅಥವಾ ಯಾವಾಗಾರು ಹೇಳ್ತಾ ಹೋಗ್ತೀನಿ ಏನೇನು ಕತೆ ಆಯ್ತಾದೆ ಅಂತ, ಬಟ್ ಆಗಿದೆ ಅಂತ. ಆ್ಯಂಡ್ ಈಗ ಅಟ್ ಪ್ರೆಸೆಂಟಾಗಿ ಆ ಗಾಡಿ ನಂಬರ್ ಒಂದು K21 ಅಂತ ಒಂದು ನೋಡ್ಕೊಂಡೆ. ಆ್ಯಂಡ್ ಗ್ರೇ ಕಲರ್ದು ಮಾರುತಿ ಸುಜುಕಿ ಈಕೋ ಆ ಕಾರನ್ನು ನೋಡ್ಕೊಂಡಿದ್ದೀನಿ. ಸೊ ನೋಡೋಣ ಸದ್ಯದಲ್ಲಿ ಸಿಗ್ತಾನೆ, ಎಲ್ಲೋಯ್ತಾನಲ್ವ. ಆ್ಯಂಡ್ ಹಂಗೆಲ್ಲ ಆಗ್ಬಿಟ್ಟು ಬೈಕ್ ಬಿದ್ದಲ್ಲಿಂದೆಲ್ಲ ಎದ್ದೆಲ್ಲ ಕೂರಿಸ್ದೆ. ಎದ್ದು ಕೂರಿಸಿದಂಗೆ ನಂಗೆ ಒಂದು ಗೊತ್ತಾಗಿದೆ ಏನಂದರೆ, ಬೋನು ಆ್ಯಕ್ಚುಲಿ ಈ ಬೋನ್ ರಿಸ್ಟ್ ಬೋನ್ ಡಿಸ್ಲೊಕೇಟ್ ಆಗಿತ್ತು. ಲೈಕ್ ಈ ಬೋನ್ ಜಾರ್ಬಿಟ್ಟು ಇಲ್ಲಿ ಮೇಲೆ ಕೂತಿತ್ತು. ಅದ್ರ ನಾನೇ ಹೆಂಗೋ ಎಳ್ದು ಕೂರಿಸ್ಕೊಂಡು ವಾಪಸ್ ನಾನೇ ಬೈಕ್ ಓಡಿಸ್ಕೊಂಡು ಕುಶಾಲನಗರಕ್ಕೆ ಬಂದು ಆ ದಿನ ಡಾಕ್ಟರ್ ಸಿಗೋದೆ, ನೆಕ್ಸ್ಟ್ ದಿನ ಮತ್ತು ಬೇರೆ ಕಡೆ ಇದು POP ಮಾಡಿಸ್ಕೊಂಡೆ. ಸೊ ಪರವಾಗಿಲ್ಲ, ಈಗ ಒಂದು 4-5 ಡೇಸ್ ಆಯಿತು ಅಂದ್ಕೊಳ್ತೀನಿ. ಸೊ ಮೂಮೆಂಟ್ಸ್ ಎಲ್ಲ ಚೆನ್ನಾಗಿದೆ, ಸ್ವಲ್ಪ ನೋವಿರುತ್ತಲ್ಲ because ಅಲ್ಲೊಂದು ಸಣ್ಣ ಏರ್ ಕ್ರ್ಯಾಕ್ ಇದೆ ಜಾಯಿಂಟಲ್ಲಿ. And hopefully it gets well soon. ಹಾಗೆ ಅದು ಬಿಟ್ಟರೆ ಬೇರೆ ಇನ್ನೇನೂ ಆಗಿಲ್ಲ. ಬೈಕಿಗಂತೂ ಏನಂದರೆ ಏನು ಡ್ಯಾಮೇಜ್ ಆಗಿಲ್ಲ. ಸೈಲೆನ್ಸರ್ ಒಂದು ವೆಲ್ಡ್ ಮಾಡಿಟ್ಟಿದ್ದೆ, ಲೈಕ್ ಆಫ್ಟರ್ ಮಾರ್ಕೆಟ್ ಇತ್ತಲ್ಲ, ಅದನ್ನು ಬ್ಯಾಕ್ ಟು ಏನದು ಸ್ಟಾಕಿಗೆ ಹಾಕಿದ್ದೆ. ಆ್ಯಂಡ್ ಆ ಸ್ಟಾಕಿಗೆ ವೆಲ್ಡ್ ಮಾಡಿದ್ದ ಜಾಯಿಂಟ್ ಬಂದು ಬಿಟ್ಟೋಗಿತ್ತು. ಅಷ್ಟು ಬಿಟ್ಟರೆ ಬೈಕಿಗೆ ಇನ್ನೇನೂ ಆಗಿಲ್ಲ. ಆ್ಯಕ್ಚುಲಿ ನನ್ನ ಬೈಕ್ ಒಂದು 30 or 40 kilometre ಸ್ಪೀಡಲ್ಲಿ ಇತ್ತು ಅನಿಸುತ್ತೆ. ಹಿಂದಿಂದ ಬಂದು ಹೊಡೆದ ವೆಹಿಕಲ್ ಸ್ಪೀಡ್ ಹೇಗಿತ್ತು ಅಂದರೆ ಒಂದು 80-90 ಆ ರೇಂಜಲ್ಲಿ ಇತ್ತು ಅಂತ ಅನಿಸುತ್ತೆ. ಹೀಗೆಲ್ಲ ಕತೆಗಳು. ಇದರಿಂದ ಆಗ್ಬಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲಿ ಏನು ಸ್ಟೇಟಸ್ ಹಾಕಿದ್ದೆ, ಏನು longest ride of 2024 ended with a tragedy. ನಿಂತಿಲ್ಲ, ಇನ್ನು ಸದ್ಯದಲ್ಲಿ ಆದಷ್ಟು ಬೇಗ ಪುನಃ ಬರ್ತಾ ಇದೆ, ಪುನಃ ರೆಡಿ ಆಗುತ್ತೆ. ಈಗ ಡಾಕ್ಟರ್ ಒಂದು 6 ವೀಕ್ಸ್ ಬೇಕು ಅಂತ ಹೇಳಿದ್ದಾರೆ. ಸೊ ಹೋಪ್ಫುಲಿ ಆ 6 ವೀಕ್ಸ್ ಆ ಗ್ಲ್ಯಾನ್ಸಲ್ಲಿ ಹಿಂಗೆ ಹೋಗ್ಬಿಡ್ಲಿ ಅಂತ ತಿಳ್ಕೊಳ್ತೀನಿ. ಅಲ್ಲಿ ಗಂಟ ಫುಲ್ಲೆಲ್ಲ ರೆಡಿ ಮಾಡ್ಕೊಂಡು ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಳ್ಳೋಣ ಸೇಫ್ಟಿ ಗೇರ್ಸ್ನ ಅಂತ ಹೇಳ್ತಾ. ಆ್ಯಂಡ್ ಅದ್ರ ಜೊತೆ ಯಾರೆಲ್ಲ ರೈಡ್ ಹೋಗ್ತಿದ್ದೀರಾ ತುಂಬ ಹುಷಾರಾಗಿರ್ಬೇಕು ಗುರು. ಲೈಕ್ ನೀವು ಎಷ್ಟೇ ಪರ್ಫೆಕ್ಟ್ ಆಗಿರಿ, ಎಷ್ಟೇ ಅಂದರೆ ಲೈಕ್ ಅಲ್ಟಿಮೇಟ್ ಲೆವೆಲಲ್ಲಿ ಪರ್ಫೆಕ್ಟ್ ಆಗಿರಿ, ಮುಂದೆಂದು ಬಂದು ಹೊಡಿಯೋದು ಸಾಯಲಿ, ಹಿಂದೆಂದು ಬಂದು ಹೊಡಿತಾರಲ್ಲ ಗುರು. ಲೈಕ್ ಇಲ್ಲಿ ಗಂಟ KTM ಅವ್ರು ಹೋಗ್ಬಿಟ್ಟು ಯಾರ್ಯಾರಿಗೂ ಹೊಡಿತಿದ್ರು, ಅಲ್ಲೋಗಿ ಬೀಳ್ತಿದ್ರು, ಇಲ್ಲೋಗಿ ಬೀಳ್ತಿದ್ರು ಅಂತ ಕತೆಗಳು. ಇದು ನೋಡ್ರಿ, ನನ್ನ ಪಾಡಿಗೆ ನಾನು ಹೋಯ್ತಿರೋ ನನಗೆ ಯಾರೋ ಇನ್ನೊಬ್ರು ಯಾರೋ ಹಿಂದೆಂದ ಬಂದು ಬೀಳಿಸಿ ಹಿಂಗೆಲ್ಲ ಆಯ್ತಿದ್ರೆ ಕ್ರೇಜಿ ಗುರು, ನೆಗಾಡ್ಬೇಕು. ಯಾಕಂದರೆ ಗೊತ್ತಲ್ಲ KTMನ ಎಷ್ಟು ಕಚಡ ಮಾಡಾಕ್ಬಿಟ್ಟಿದ್ದಾರೆ ಎಲ್ಲರೂ, ಹೇಳಿ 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 ಅಂತ. ಬಟ್ ನನ್ನ ವಿಷಯದಲ್ಲಿ ಅದು ಉಲ್ಟಾ ಆಗ್ಬಿಟ್ಟಿದೆ ಗುರು. ಆರಾಮಾಗಿ ಹೋಯ್ತಿದ್ದೆ, ಯಾವನೋ ಬಂದ ಹೊಡೆದ ಹೋದ, ಏನೇನೋ ಆಯಿತು ಹಂಗೆ. ತುಂಬ ಆ್ಯಂಟಿಸಿಪೇಟೆಡ್ ರೈಡ್ ಆಫ್ 2024 ಅಲ್ಲಿ ಸ್ಟ್ರಕ್ ಆಗಿದೆ. And trying to get well soon ಅಷ್ಟೇ. ವೀಡಿಯೋಸ್ಗಳಿಗೆ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. Thank you to everyone. And ಈ ವಿಡಿಯೋ ಇನ್ನು ಯಾವಾಗ ಅಪ್ಲೋಡ್ ಆಗುತ್ತೆ ಅಂತ ದೇವ್ರನೇ ಗೊತ್ತಿಲ್ಲ. ಆ್ಯಂಡ್ ಇವತ್ತು ಬಂದು ಸ್ಯಾಟರ್ಡೆ, ಡೇಟ್ ಬಂದು ಡೇಟು ಮರ್ತೋಗಿದೆ ನನಗೆ, ಡೇಟ್ ಬಂದು 11th, yes 11th of May. ನೋಡೋಣ ಈ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೆ ಅಂತ. ಸಿಕ್ಕಾಪಟ್ಟೆ ಸೆಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಗುರು, ಅದೇನು ಕತೆ ಗೊತ್ತಿಲ್ಲ. ನಮ್ಮ ಈ ಊರು ಬಿಟ್ಟು ಸುತ್ತಮುತ್ತ ನಾಯಿಗೆ ಹೊಡೆದಂಗೆ ಮಳೆಗಳು ಬರ್ತದೆ. ಬಟ್ ಇಲ್ಲಿ ಮಾತ್ರ ಒಳ್ಳೆ ಈ ಊರು ಮ್ಯಾಪಲ್ಲೇ ಇಲ್ದಿರೋರಂಗಿದೆ, ಲೈಕ್ ಮಳೆನೇ ಇಲ್ಲ ಗುರು. ಸ್ಲಾಟ್ ಓಪನ್ ಫಾರ್ ಆಟೋಗ್ರಾಫ್ ಯಾರು ಇದ್ದರೆ. ಎಸ್, ಬನ್ನಿ ಈ ವಿಡಿಯೋದಲ್ಲಿ ಇಷ್ಟೇ ಒಂದು ಹೇಳ್ಬಿಡೋಣ ಅಂತಿತ್ತು, ತೋರಿಸ್ಬಿಡೋಣ ಅಂತ. ಮತ್ತು ಏನು ರೈಡ್ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಹುಡುಗ ಸೈಲೆಂಟ್ ಆಗ್ಬಿಟ್ಟಿನಲ್ಲ, ಹಂಗೆ ಹಿಂಗೆ ಗೊತ್ತಲ್ಲ ಎಲ್ಲ ಇರುತ್ತೆ, ಅದೆಲ್ಲ ಬೇಡ ಅಂತ ಹೇಳ್ಕೊಂಡು ಒಂದು vlog ಮಾಡಿ ಬಿಟ್ಬಿಡ್ತೀನಿ. ಆ್ಯಂಡ್ ಹೆಲ್ಮೆಟ್ ಅಂತ ತುಂಬ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಒಂದು ಏನೋ ಕಂಪ್ಲೀಟ್ vlog ಒಂದು ಸಲ ಮಾಡಲೇಬೇಕು, because safety precautionaries ಬಗ್ಗೆ. And let's hope for the best ಅಂತ ಹೇಳ್ತಾ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿ ಗಂಟ see you, bye, signing out, peace, stay safe, ಅಲ್ಲ ರೈಡ್ ಸೇಫ್.